Hi friends, Lucky Media Kannada YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಮೇಜರ್ ಆಗಿರುವಂತಹ ಪೊಲಿಟಿಕಲ್ ಕ್ರಿಟಿಕ್ನ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಇನ್ಫಾರ್ಮೇಷನ್ ಲಭ್ಯವಾಗ್ತಿದೆ ಸ್ನೇಹಿತರೆ. ಆಂಧ್ರ ಪ್ರದೇಶದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸೊ ಅಲ್ಲಿ ಬಿ ಜೆ ಪಿಯ ಮಹಾಮೈತ್ರಿಗೆ ಸೋಲು ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಇದೆ. ಸೊ ಬಿ ಜೆ ಪಿ ಒಂದು ರೀತಿಯಾಗಿರ್ತಕ್ಕಂತಹ ಚಂದ್ರಬಾಬು ನಾಯ್ಡು ಮತ್ತು ತೆಲುಗು ದೇಶಂನ ಚಂದ್ರಬಾಬು ನಾಯ್ಡು ಜೊತೆ ಮತ್ತು ಜನಸೇನಾ ಆ ಪಕ್ಷದ ಪವನ್ ಕಲ್ಯಾಣ್ ಜೊತೆ ಒಂದು ರೀತಿಯಾಗಿರ್ತಕ್ಕಂಥ ಮೈತ್ರಿಯನ್ನು ಮಾಡಿಕೊಂಡು ಬಿ ಜೆ ಪಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತು. ಬಟ್ ಪ್ರಸ್ತುತ ಪೊಲಿಟಿಕಲ್ ಕ್ರಿಟಿಕ್ನ ಸಮೀಕ್ಷೆಯ ಪ್ರಕಾರ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಬಿ ಜೆ ಪಿಗೆ ಮಹಾ ಒಂದು ಮೈತ್ರಿಗೆ ಸೋಲನ್ನು ಉಣ್ತಾ ಇದ್ದಾರೆ ಅನ್ನುವಂಥದ್ದನ್ನ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸಮೀಕ್ಷೆಯಲ್ಲಿ ಅನ್ನುವಂಥದ್ದು ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ವೈ ಎಸ್ ಆರ್ ಜಗನ್ ರೆಡ್ಡಿಗೆ ತನ್ನ ಪಕ್ಷಕ್ಕೆ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಆಂಧ್ರ ಪ್ರದೇಶದ ವಿಧಾ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು ಪ್ರಮುಖ ಮಾಹಿತಿ ಸಿಗ್ತಾ ಇದೆ ಸ್ನೇಹಿತರೆ. ಸೊ ಪ್ರಸ್ತುತ ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ ಮತ್ತು ಬಿ ಜೆ ಪಿ ಒಳಗೊಂಡಿರ್ತಕ್ಕಂಥ ಮೈತ್ರಿಗೆ ಮಹಾಸೋಲು ಅನ್ನುವಂಥದ್ದು ಖಚಿತವಾಗ್ತಾ ಇದೆ. ಇನ್ನೇನು ಮೇ ಹದಿಮೂರರಂದು ಒಂದೇ ಹಂತದಲ್ಲಿ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯನ್ನು ಎದುರಿಸಲಿಕ್ಕೆ ಆಂಧ್ರ ಪ್ರದೇಶ ಸಜ್ಜಾಗಿದೆ. ಈ ಸಂದರ್ಭದಲ್ಲಿ ಈ ಒಂದು ರೀತಿಯಾಗಿರ್ತಕ್ಕಂಥ ಸಮೀಕ್ಷೆ ಒಂದು ರೀತಿಯಾಗಿರ್ತಕ್ಕಂತಹ ಬಿ ಜೆ ಪಿ ಮೈತ್ರಿಕೂಟಕ್ಕೆ ಒಂದು ರೀತಿ ಆಘಾತವನ್ನು ತಂದೊಡ್ಡಿ ತಂದೊಡ್ಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಅನ್ನುವಂಥದ್ದು ತುಂಬ ವಿಶೇಷವಾಗುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಜನರು so Y S R Jagan Rao Jagan ರೆಡ್ಡಿಗೆ ತಮ್ಮ ಮತವನ್ನು ನೀಡ್ತಾ ನೀಡ್ತಾರೆ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯಿಂದ ಹೊರಬಿದ್ದಿದೆ ಅನ್ನುವಂಥದ್ದು. ಸೊ ನೋಡ್ತಾ ಹೋಗೋಣ ಸ್ನೇಹಿತರೆ, ಯಾವ ಪಕ್ಷಕ್ಕೆ ಎಷ್ಟು ಅಂಕೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಆಂಧ್ರ ಪ್ರದೇಶದ ವಿಧಾನಸಭಾ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ Y S R P Y S R P ಪಕ್ಷಕ್ಕೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತೊಂದು ಸ್ಥಾನಗಳನ್ನು ಗಳಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿಯನ್ನು ಸಮೀಕ್ಷೆ ಹೊರಬಿಟ್ಟಿದೆ. ಅದರಲ್ಲೂ ಕೂಡ ಶೇಕಡ ಐವತ್ತು ಪಾಯಿಂಟ್ ಎರಡು ವೋಟ್ ಶೇರ್ನೊಂದಿಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತೊಂದು ಸ್ಥಾನಗಳನ್ನು ಗಳಿಸುತ್ತೆ ಅನ್ನುವಂಥದ್ದು ಈ ಆಂಧ್ರ ಪ್ರದೇಶದ ವಿಧಾನಸಭಾ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ. ಇನ್ನು ಬಿ ಜೆ ಪಿ ಒಳಗೊಂಡಿರ್ತಕ್ಕಂಥ ತೆಲುಗು ದೇಶದ ಚಂದ್ರಬಾಬು ನಾಯ್ಡು ಮತ್ತು ಜನಸೇನಾ ಪಕ್ಷದ ಪವನ್ ಕಲ್ಯಾಣ್ ಮತ್ತು ಬಿ ಜೆ ಪಿಯ ಒಂದು ಮೈತ್ರಿಕೂಟಕ್ಕೆ ನಲವತ್ತೈದರಿಂದ ಐವತ್ನಾಲ್ಕು ಕ್ಷೇತ್ರಗಳನ್ನು ವಿಧಾನಸಭೆಯಲ್ಲಿ ಗಳಿಸುತ್ತೆ ಅನ್ನುವಂಥದ್ದನ್ನ ಸಮೀಕ್ಷೆ ಹೊರಬಿಟ್ಟಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ ಎರಡು ಪಾಯಿಂಟ್ ಎರಡು ಶೇಕಡವಾರು ಮತಗಳನ್ನು ಪಡ್ಕೊಂಡ್ರು ಯಾವುದೇ ರೀತಿಯಾದಂತಹ ಒಂದು ಸ್ಥಾನಗಳನ್ನು ಕೂಡ ಗಳಿಸಲ್ಲ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯ ವರದಿಯಾಗಿದೆ ಸ್ನೇಹಿತರೆ. ಇಷ್ಟು ವಿಧಾನಸಭೆಗೆ ಸಂಬಂಧಪಟ್ಟಾಗೆ. ಸೊ ವಿಧಾನಸಭೆಯಲ್ಲಿ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ವೈ ಎಸ್ ಆರ್ ಮತ್ತೆ ಪುಟಿದೆ ಹೇಳ್ತಾರೆ, ಮತ್ತೆ ಅಧಿಕಾರದ ಗದ್ದೆಗೆ ಏರ್ತಾರೆ ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಇನ್ನು ಆಂಧ್ರ ಪ್ರದೇಶದ ಲೋಕಸಭಾ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ Y S R Jaganmohan Jagan Mohan Reddy so ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸ್ಥಾನಗಳ ಮುಖಾಂತರ ಅತಿ ದೊಡ್ಡ ಪಕ್ಷವಾಗಿ ಸೌತಲ್ಲಿ ಕಾಣಿಸ ಕಾಣಸಿಗ್ತಾ ಇದ್ದಾರೆ. ಇನ್ನು ಬಿ ಜೆ ಪಿ ಮೈತ್ರಿಕೂಟ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು, ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು ಮತ್ತು ಪವನ್ ಕಲ್ಯಾಣ್ನ ಜನಸೇನಾ ಪಕ್ಷ ಮತ್ತು ಬಿ ಜೆ ಪಿ ಒಳಗೊಂಡಿರ್ತಕ್ಕಂಥ ಮೈತ್ರಿ ಎಲ್ಲೋ ಒಂದು ರೀತಿ ನಾಲ್ಕರಿಂದ ಐದು ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯ ವರದಿಯಾಗಿದೆ ಸ್ನೇಹಿತರೆ. ಸೊ ಇದು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಮೇ ಹದಿಮೂರರಂದು ನಡೆಯುವಂತಹ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಅತಿ ದೊಡ್ಡ ಒಂದು ಸಮೀಕ್ಷೆ ಅಂತ ಹೇಳಿ ಕಾಣಸಿಗ್ತಾ ಇದೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಬಿ ಜೆ ಪಿ ಮೈತ್ರಿಗೆ ಒಂದು ರೀತಿ ಬಹುದೊಡ್ಡ ಆಘಾತ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಸೊ ಮುಂದಿನ ದಿನಗಳಲ್ಲಿ ಇದೇ ಪ್ರಿಡಿಕ್ಷನ್ನು ಪ್ರಕಾರ ಸ್ಥಾನಗಳನ್ನು ಗೆಲ್ಲುತ್ತಾ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ಗೆಳೆಯ.